A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಿಂದಗಿ ತಾಲೂಕಿನ ರಾಂಪುರ pa ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಬಿಸ್ಮಿಲ್ಲಾ ಹಾಜಿಸಾಬ್ ಮುಲ್ಲಾ ಮತ್ತು ಉಪಾಧ್ಯಕ್ಷರಾಗಿ ರೇಣುಕಾಬಾಯಿ ಆ, ಹುಸನಪ್ಪ ದೊಡ್ಡಮನಿ ಇವರನ್ನು ಆಯ್ಕೆ ಮಾಡಲಾಯಿತು. ಹದಿನೆಂಟು ಸದಸ್ಯರು ನನಗೆ ಬೆಂಬಲ ಕೊಟ್ಟು ಸಹಕರಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಅಂತ ಅವರು ತಿಳಿಸಿದರು. ವರದಿ, ವಸೀಂ ಗೋಗಿ.
ಸಿಂದಗಿ ತಾಲೂಕಿನ ರಾಂಪುರ pa ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಬಿಸ್ಮಿಲ್ಲಾ ಹಾಜಿ ಸಾಬ್ ಮುಲ್ಲಾ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ರೇಣುಕಾಬಾಯಿ ಹುಸ್ನಪ್ಪ ದೊಡ್ಡಮನಿ ಇವರಿಗೆ ಮೊಟ್ಟ ಮೊದಲಿಗೆ ಸಮಸ್ತ ರಾಂಪುರ ಪಿ ಎ ಪಂಚಾಯತಿ ವ್ಯಾಪ್ತಿ ಎಲ್ಲ ಸಾರ್ವಜನಿಕರಿಂದ ಹಾರ್ದಿಕ ಅಭಿನಂದನೆಗಳು. ಅದೇ ರೀತಿ ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯ ಪ್ರಕ್ರಿಯೆ ಸುಮಾರು ನಾಲ್ಕೈದು ತಿಂಗಳಿಂದ ನಡೀತಾ ಇತ್ತು. ಆ ನಾಲ್ಕೈದು ತಿಂಗಳಿಂದ ನಮ್ಮೆಲ್ಲ ಸರ್ವ ಸದಸ್ಯರು, ಹದಿನೆಂಟು ಜನ ಸದಸ್ಯರು ಕಂಕಣಬದ್ಧವಾಗಿ ನಮ್ಮ ಜೊತೆ ನಿಂತು ಕೋರ್ಟಿನ ಅಡೆತಡೆಗಳು ಬಂದರು, ಸಾರ್ವಜನಿಕವಾಗಿ ಅಡೆತಡೆಗಳು ಬಂದರು, ಎಲ್ಲವನ್ನು ಎದುರಿಸಿ ಇವತ್ತಿನ ದಿನ ನಾವು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಈ ಪ್ರಕ್ರಿಯೆಗೆ ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯಿತಿಯ ಹದಿನೆಂಟು ಸದಸ್ಯರು ಹಾಗೂ ಊರಿನ ಗಣ್ಯಮಾನ್ಯರು, ನಮ್ಮ ಆತ್ಮೀಯರು ಹಾಗೂ ಯುವ ಪತ್ರಕರ್ತರಾದಂಥ ಅಂಬರೀಶ್ ಹುಣಗಾರ್ ಅವರು, ಅವರಿವರನ್ನದೇ ಗಣಿಯಾರ್ ಗ್ರಾಮದ ಅನೇಕ ಸರ್ವ ಜನ ನಮ್ಮನ್ನು ಬೆಂಬಲಿಸಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ರಾಂಪುರ ಪಿ ಎ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸರ್ವ ಸದಸ್ಯರ ಪರವಾಗಿ ಹಾರ್ದಿಕ ಹಾರ್ದಿಕವಾದ ಧನ್ಯವಾದಗಳನ್ನು ನಾವೆಲ್ಲರಿಗೂ ತಿಳಿಸ್ತಾ ಇದ್ದೀವಿ.